ನನ್ನ ಪ್ರೀತಿಯ ಭಕ್ತರೇ, ಕರ್ತನನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 10ನೇ ದಿನ, 2025ನೇ ವರ್ಷದ 11ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಮೇಲೆ ನದಿಗಳ ಜಲಪಾತಗಳು ಹರಿಯುವ ಸ್ಥಳದಲ್ಲಿ, ಅವುಗಳನ್ನು ಏನೆಂದು ಕರೆಯಲಾಗುತ್ತದೆ? ಕಣ್ಣಿನ ಹನಿಗಳು. ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಟೈಟಸ್, ಅಧ್ಯಾಯ 2. ಪದ್ಯ ಸಂಖ್ಯೆ 11ರಲ್ಲಿ ಅವರು ಹೇಳಿದರು, ಏಕೆಂದರೆ ದೇವರ ಕೃಪೆಯು ಪ್ರಕಟವಾಗಿದೆ, ಎಲ್ಲಾ ಮನುಷ್ಯರಿಗೆ ಮೋಕ್ಷವನ್ನು ತರಲು ಸಾಧ್ಯವಾಗುತ್ತದೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.